ಅವರು ಐದು ವರ್ಷ ಏನ್ ಮಾಡಿದ್ರು ಮುನ್ಸ್ವಾಮಿ ಅವರು ಐದು ವರ್ಷ ಲೋಕಸಭಾ ಸದಸ್ಯರಾಗಿದ್ರು ಈ ಭಾಗದಲ್ಲಿ ಯಾಕೆ ಈ ಸಮಸ್ಯೆ ಬಗೆಹರಿಸಿಲ್ಲ ಅವ್ರಿಗೇನಾದ್ರು ಬಗ್ಗೆ ಸಮಸ್ಯೆ ಬಗ್ಗೆ ಯಾವತ್ತಿಂದ ಈ ಸಮಸ್ಯೆ ಇದೆ ಎಷ್ಟು ವರ್ಷಗಳ ಹಳೆ ಸಮಸ್ಯೆ ಈಗ ಈ ವಿಷಯ ಇವತ್ತು ನ್ಯಾಯಾಲಯದಲ್ಲಿ ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ಹಂತದಲ್ಲಿ ಇದೆ ಅದನ್ನು ಯಾವುದೋ ತಿಳುವಳಿಕೆ ಹೇಳ್ತೀರಾ ಇವತ್ತು ಕೇವಲ ಸಮಾಜದಲ್ಲಿ ಧರ್ಮದ ಹೆಸರಲ್ಲಿ ಇವತ್ತು ಜನರನ್ನು ಇವತ್ತು ವಿಂಗಡಣೆ ಮಾಡಿಕೊಂಡು ರಾಜಕೀಯ ಲಾಭಕ್ಕೆ ಇವತ್ತು ಇಲ್ಲಿ ಬಂದು ಇಲ್ಲದೆ ಇರ್ತಕ್ಕಂಥ ವಿಚಾರವನ್ನು ಸಮಸ್ಯೆಯಾಗಿ ಸೃಷ್ಟಿ ಮಾಡತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ ಐದು ವರ್ಷ ಅವರು ಸಾವಿರದ ನಾಲ್ಕು ನಾಲ್ಕು ವರ್ಷ ಅವ್ರ ಸರ್ಕಾರ ಇತ್ತು ಹಿಂದೆ ಎರಡು ಸಾವಿರದ ಎಂಟರಿಂದ ಹದಿಮೂರವರೆಗೂ ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್ ಅವರು ಸದಾನಂದಗೌಡರ ಸರ್ಕಾರ ಇತ್ತು ಅವತ್ತೆಲ್ಲ ಯಾಕೆ ಇದು ಸಮಸ್ಯೆ ಬಗ್ಗೆ ಮಾತಾಡಲಿಲ್ಲ ಇವತ್ತು ಏಕಾಏಕಿ ಬಂದು ಇಲ್ಲಿ ಸಮಸ್ಯೆಯನ್ನು ಯಾಕೆ ಹುಟ್ಟಾಗ್ತಾ ಇದ್ದಾರೆ ಇವತ್ತು ನ್ಯಾಯಾಲಯದಲ್ಲಿ ಏನು ತೀರ್ಮಾನ ಬರ್ತದೆ ಇವತ್ತು ಇನಾಮ್ ಲ್ಯಾಂಡ್ ಅದು ಇನಾಮ್ ಲ್ಯಾಂಡ್ ಪರವಾಗಿ ಆದೇಶ ಆಗುತ್ತಾ ಇಲ್ಲ ನಂತರ ಇನಾಮ್ ಲ್ಯಾಂಡ್ ಅನ್ನ ಖರೀದಿ ಮಾಡಿ ಇನಾಮ್ ಅಬಾಲಿಷನ್ನು ರೀ ಗ್ರಾಂಟು ಇವೆಲ್ಲ ಪ್ರಕ್ರಿಯೆಗಳಾಗ್ದಿರ ಅದನ್ನ ಖರೀದಿ ಮಾಡಿರ್ತಕ್ಕಂಥ ರೈತರಿಗಾಗತ್ತಾ ಅಂತಕ್ಕಂಥದ್ದು ಸರ್ವ ಉಚ್ಚ ನ್ಯಾಯಾಲಯ ತೀರ್ಮಾನ ಮಾಡುತ್ತೆ ಉಚ್ಚ ನ್ಯಾಯಾಲಯದ ಏನು ತೀರ್ಮಾನ ಆಗುತ್ತೆ ಆ ತೀರ್ಮಾನಕ್ಕೆ ಜಿಲ್ಲಾಡಳಿತ ತಾಲೂಕಿನ ಆಡಳಿತ ಎಲ್ಲರೂ ಬದ್ಧವಾಗಿರ್ಬೇಕಾಗುತ್ತೆ ವಿನಾಕಾರಣ ಇವತ್ತು ಇವರು ಸೃಷ್ಟಿ ಮಾಡಿದ ತಕ್ಷಣ ಉಚ್ಚ ಇರ್ತಕ್ಕಂಥ ಏನೋ ಗೊಂದಲ ಇದೆ ಸಮಸ್ಯೆ ಇದೆ ಅದು ನಿವಾರಣೆ ಆಗ್ಬಿಡುತ್ತಾ ಕೇವಲ ಇವರು ಸಮಸ್ಯೆ ಹುಟ್ಟಾಕ್ಲಿಕ್ಕೆ ಇವರು ಬಂದಿದ್ದಾರೆ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ತಕ್ಕಂಥ ಜಾಯಮಾನ ಇವ್ರದ್ದಲ್ಲ ಐದು ವರ್ಷ ಸಂಸದರಾಗಿದ್ದರು ಏನು ಮಾಡಿದ್ರು ಯಾಕೆ ಅವತ್ತು ಈ ಸಂದರ್ಭದಲ್ಲಿ ಅಶೋಕ್ ಅವರು ರೆವಿನ್ಯೂ ಮಂತ್ರಿ ಆಗಿದ್ದರು ಯಾಕೆ ಇಂಥ ಪ್ರಕರಣಗಳನ್ನು ಅವರ ಗಮನಕ್ಕೆ ತಗೊಂಡು ಯಾಕೆ ಇದನ್ನು ಇತ್ಯರ್ಥ ಮಾಡುವಂಥ ಕೆಲಸ ಮಾಡಲಿಲ್ಲ ಕೇವಲ ಇದು ಸಮಾಜದಲ್ಲಿ ಇವತ್ತು ಧರ್ಮದ ಹೆಸರಲ್ಲಿ ಇವತ್ತು ಎಲ್ಲರನ್ನ ದೂರ ಮಾಡತಕ್ಕಂಥ ಕೆಲಸಕ್ಕೆ ಚುನಾವಣಾ ಗಿಮ್ಮಿಕ್ಕು ಓಟ್ಗೋಸ್ಕರ ಮಹಾರಾಷ್ಟ್ರದಲ್ಲಿ ಚುನಾವಣೆ ನಡೀತಾ ಇದೆ ಇವತ್ತು ಇದರಲ್ಲಿ ಏನೋ ನಮ್ಮ ಜಾರ್ಖಂಡ್ ಅಲ್ಲಿ ಚುನಾವಣೆ ನಡೀತಾ ಇದೆ ಅದೊಂದೇ ಒಂದು ಕಾರಣದಿಂದ ಇವತ್ತು ಇದನ್ನ ಈ ಸಮಸ್ಯೆಯನ್ನ ಏನೋ ದೊಡ್ಡದಾಗಿ ಮಾಡ್ತಕ್ಕಂಥ ಇದು ಸಿವಿಲ್ ನೇಚರ್ ಇದು ಇಟ್ ಇಸ್ ಅ ಸಿವಿಲ್ ನೇಚರ್ ಆಫ್ ಏನು ಇಶ್ಯೂ ಇದು ಇದು ಯಾವುದೇ ನೆನ್ನೆ ಮೊನ್ನೆ ಇದು ದಾಖಲೆಗಳಲ್ಲಿ ಮಾಡಿರ್ತಕ್ಕಂಥದ್ದಲ್ಲ ಹಿಂದೆ ಎ ಸಿ ಅವರ ಆದೇಶಗಳಾಗಿದ್ದಾವೆ ಡಿ ಸಿ ಅವರ ಆದೇಶ ಆಗಿದೆ ಏನು ಮಾಡ್ತಾ ಇದ್ರು ಇವರು ಅವತ್ತೇನ್ ಮಾಡ್ತಾ ಇದ್ರು ಇವರು ಇವತ್ತು ಇಲ್ಲಿ ಶಾಂತಿಯಿಂದ ಜನ ಇವತ್ತು ಅನ್ನ ತಮ್ಮ ಇರತಕ್ಕಂಥ ಚಿಂತಾಮಣೆಯಲ್ಲಿ ಇವತ್ತು ಕೋಮು ಭಾವನೆಗಳನ್ನ ಹುಟ್ಟಾಕ್ತಕ್ಕಂಥ ರೀತಿಯಲ್ಲಿ ಯಾಕೆ ಇವರು ಮಾಡಬೇಕು ಅದರಿಂದ ಅವರಿಗೆ ಬಹುಶಃ ಹತಾಶರಾಗ್ಬಿಟ್ಟಿದ್ದಾರೆ ಐದು ವರ್ಷ ಮಾತ್ರ ಮಾನವ ಲೋಕಸಭಾ ಸದಸ್ಯರಾಗಿದ್ದರು ಯಾರಿಂದ ಆದರೂ ಅವ್ರಿಗೆ ಟಿಕೆಟ್ ಕೊಡಿಸಿದ್ರು ಯಾರವ್ರು ಬೆನ್ನಿಂದ ನಿಂತರು ಬಹುಶಃ ಅದೆಲ್ಲ ಮಾಡ್ಬಿಟ್ಟಿದ್ದಾರೆ ಅವರು ಕೇವಲ ಈಗ ಅವರ ವರಿಷ್ಠರನ್ನ ಮೆಚ್ಚಿರ್ತಕ್ಕಂಥ ಇನ್ನೇನಾದರೂ ಅವಕಾಶ ಕೊಡಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಈ ರೀತಿ ಇವತ್ತು ನಡ್ಕೊಳ್ತಾ ಇದ್ದಾರೆ